ಈ ನಮ್ಮ ದೇಶದಲ್ಲಿ ಅದೊಂದು ರಾಜಕೀಯ ಪಕ್ಷದವರು ಒಂದು ಜರ್ಮನ್ ಸಫಾರ್ಡ್ ನಾಯಿಯನ್ನು ಸಾಕೊಂಡಿದ್ರು. ಈ ನಾಯಿ ಯಾವಾಗಲೂ ನರೇಂದ್ರ ಮೋದಿಯವ್ರನ್ನ ನೋಡಿ ಬೊಗಳುತ್ತಾನೇ ಇರೋದು. ಈ ನಾಯಿ ನರೇಂದ್ರ ಮೋದಿಯವ್ರನ್ನ ನೋಡಿ ಬೊಗಳುವ ಹಾಗೆ ಈ ನಾಯಿಗೆ ಪ್ರತಿದಿನ ಮೂಳೆಯನ್ನು ಹಾಕಿ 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 ತುಂಬ ತುಂಬ ಚೆನ್ನಾಗಿ ಟ್ರೈನಿಂಗನ್ನು ಕೊಟ್ಟಿದ್ರು. ಈ ನಾಯಿಯು ಸಹ ಪ್ರತಿದಿನ ಬೆಳಗ್ಗೆ ಎದ್ದೇಳೋದು, ನರೇಂದ್ರ ಮೋದಿಯವ್ರನ್ನ ನೋಡಿ ಬೊಗಳುತ್ತಾನೆ ಇರೋದು. ದಿನಗಳು ಕಳೆದ ಹಾಗೆ ಈ ನಾಯಿಗೆ ಹೆಂಡತಿಯರ ಸಂಖ್ಯೆ, ಮಕ್ಕಳ ಸಂಖ್ಯೆ, ಸಂಬಂಧಿಕರ ಸಂಖ್ಯೆ ಎಲ್ಲವೂ ಹೆಚ್ಚಾಗ್ತಾ ಹೋಯಿತು. ಅದೇನಾಯ್ತೋ ಏನೋ ಗೊತ್ತಿಲ್ಲ ಈ ನಾಯಿಗೆ. ಅದೊಂದು ದಿನ ಈ ನಾಯಿ ತನ್ನ ಮಾಲೀಕನ ಸಂಬಂಧಿಕರೊಬ್ಬರಿಗೆ ಕಚ್ಚೇ ಬಿಡೋಣ. ಈ ನಾಯಿ ತನ್ನ ಮಾಲೀಕರ ಸಂಬಂಧಿಕರೊಬ್ಬರಿಗೆ ಕಚ್ಚಿದ ತಕ್ಷಣ ಈ ನಾಯಿಯ ಮಾಲೀಕ ಈ ನಾಯಿಯ ಬಳಿಗೆ ಬಂದು, ಏ ನಾಯಿ, ನಾನು ನಿನಗೆ ಪ್ರತಿದಿನ ಮೂಳೆಯನ್ನು ಹಾಕುತ್ತಿರುವಂತಹದ್ದು ನರೇಂದ್ರ ಮೋದಿಯ ವಿರುದ್ಧವಾಗಿ ಬೊಗಳೋದಕ್ಕೆ, ನೀನು ನೋಡಿದ್ರೆ ನನ್ನ ಸಂಬಂಧಿಕರ ವಿರುದ್ಧವಾಗಿಯೇ ಬೊಗಳುತ್ತೀಯ, ನನ್ನ ಸಂಬಂಧಿಕರಿಗೆ ಕಚ್ತೀಯಾ ಅಂತ ಹೇಳಿ ಸರಿಯಾದಂತಹ ಒಂದು ದೊಣ್ಣೆಯನ್ನು ತೆಗೆದುಕೊಂಡು ಈ ನಾಯಿಗೆ ಒಂದೆರಡು ಸರಿಯಾಗಿ ಬಿಟ್ಟು ಮನೆಯಿಂದ ಹೊರಗಡೆ ಹಾಕೇ ಬಿಡೋಣ. ಹಾಗಾಗಿ ಹೇಳುವಂತಹದ್ದು, ವಿದೇಶಿ ತಳಿಗಳನ್ನು ನಂಬುವುದಕ್ಕಿಂತ ದೇಶೀಯ ತಳಿಯನ್ನು ನಂಬುವಂತಹದ್ದು ತುಂಬ ತುಂಬ ಉತ್ತಮವಾದಂತಹದ್ದು ಅಂತ. ನಾನು ಯಾವ ವಿಷಯವನ್ನು ಯಾವ ವಿಚಾರವನ್ನು ಇಲ್ಲಿ ತಿಳಿಸಿದ್ದೀನಿ ಅಂತ ಈಗಾಗಲೇ ತುಂಬ ತುಂಬ ಜನರಿಗೆ ತುಂಬ ತುಂಬ ಚೆನ್ನಾಗಿ ಅರ್ಥವಾಗಿರಬೇಕು. ಈ ವಿದೇಶಿ ತಳಿಯ ಜರ್ಮನ್ ಸಫರ್ಡ್ ನಾಯಿ ಯಾವುದು ಅಂತ ಗೊತ್ತಿದ್ರೆ ತಪ್ಪದೇ ಕಾಮೆಂಟ್ ಮಾಡಿ. ಈ ನಾಯಿ ಹಾಗೇನೆ ಯಾರಿಗೆ ಕಚ್ಚಿತು ಅನ್ನೋದನ್ನು ಗೊತ್ತಾದರೆ ತಪ್ಪದೇ ಕಾಮೆಂಟ್ ಮಾಡಿ ಅಂತ ಹೇಳ್ತಾ, ಆ ಕೃಷ್ಣ ಎಲ್ಲರಿಗೂ ಒಳ್ಳೇದು ಮಾಡಲಿ. ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀ ಕೃಷ್ಣ.